ಹಾಯ್, ನಾನು ಚಿನ್ನು ಸುಧಾ ಮಾತಾಡ್ತಿರೋದು. ಸೊ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತೇನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ದೀಪಾವಳಿ ಹಬ್ಬದ ದಿನ ಏನು ಎತ್ತ ಅಂದರೆ, ನಾವು ದೀಪಾವಳಿಲೇ ಗಾಡಿ ಪೂಜೆಗಳೆಲ್ಲ ಮಾಡೋದು. ಸೊ ಹೆಂಗೆ ಏನು ಎತ್ತ ಅಂತ ಏನೇನು ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಆಮೇಲೆ ಇದು ಲೇಟಾಗಿ ಹಾಕ್ತೀನಿ ವೀಡಿಯೋಸು, ಯಾವಾಗ ಹಾಕ್ತೀನೋ ನನಗೆ ಗೊತ್ತಿಲ್ಲ, ಬಟ್ ಫ್ರೀ ಇದ್ದರೆ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಾವು ದೀಪಾವಳಿಲೇ ಅಂಗಡಿ ಪೂಜೆ, ಪ್ರತಿ ಒಂದು ಗಾಡಿ ಪೂಜೆ ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು ಅಪ್ಡೇಟ್ ಕೊಡ್ತೀನಿ. ಆಮೇಲೆ ಪ್ಲೀಸ್ ಯಾರು ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಬಯೋ ಲಿಂಕ್, ಬಯೋ ನನ್ನದು ಪ್ರೊಫೈಲಲ್ಲಿ ಹೋಗ್ಬಿಟ್ಟು ಅಲ್ಲಿ ಲಿಂಕ್ ಆ್ಯಡ್ ಮಾಡಿದ್ದೀನಿ, ಹೋಗಿ ಪ್ಲೀಸ್. ಆಮೇಲೆ ಈ ಚಾನಲ್ ಕೆಳಗಡೆ ನಾನು ಅಪ್ಲೋಡ್ ಮಾಡಬೇಕಾದ್ರೆ ಅಲ್ಲೂ ಕೂಡ ಲಿಂಕ್ ಹಾಕಿರ್ತೀನಿ, ಹೋಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ನನಗೆ ಯಾರ್ಯಾರು ಸಪೋರ್ಟ್ ಎಲ್ಲ ಮಾಡ್ತಿದ್ದೀರೋ ಯಾರಿಗೂ ತುಂಬ ಹೃದಯದ ಧನ್ಯವಾದಗಳು. ಸೊ ಬನ್ನಿ, ದೀಪಾವಳಿಲಿ ಏನು ಮಾಡ್ತೀವಿ, ಎತ್ತು ಮಾಡ್ತೀವಿ, ಹೆಂಗಿರುತ್ತೆ, ಏನು ಪ್ರಿಪ್ರೇಷನು, ಏನು ಎತ್ತ ಅಂತ ತೋರಿಸ್ತೀನಿ.
ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು, ದೇವ್ರ ಫೋಟೋಕ್ಕೆಲ್ಲ ಅರ್ಶಿನ ಕುಂಕುಮ ಇಕ್ಕಿ, ದೇವ್ರ ಮನೆ ಎಲ್ಲ ರೆಡಿ ಮಾಡಿ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ ಅಪ್ಡೇಟ್ ಕೊಡ್ತೀನಿ, ಬನ್ನಿ. ದೇವ್ರ ಸಾಮಾನಿಗೆಲ್ಲ ಫುಲ್ ಅರ್ಶಿನ ಕುಂಕುಮ ಇಕ್ಕಿ, ಫೋಟೋಸ್ಗೆಲ್ಲ ಅರ್ಶಿನ ಕುಂಕುಮ ಇಟ್ಟು ಇವಾಗ ಹೂವು ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಏಕೆಂದರೆ ಒಂದು ಕಡೆಯಿಂದ ಎಲ್ಲ ಮಾಡಿದ್ರೇ ಚೆಂದ, ಅದರ್ಧ ಇದರ್ಧ ಅಂತಲ್ಲ. ನನಗೆ ಫುಲ್ ಕ್ಲಿಯರಾಗಿ ಫುಲ್ ಎಲ್ಲ ಒಂದು ಏನು ಕೆಲಸ ಹಿಡ್ದಿರ್ತೀನೋ ಅದು ಫುಲ್ ಕ್ಲಿಯರ್ ಆಗಬೇಕು. ಅದಾದಮೇಲೆ ನೆಕ್ಸ್ಟ್ ಅಂಗಡಿ ಪೂಜೆಗೆ ಸ್ವೀಟ್ ಬಾಕ್ಸು ತಂದಿರು ನಮ್ಮಣ್ಣ. ಆಮೇಲೆ ಸ್ವೀಟ್ ಬಾಕ್ಸ್ ಪ್ಯಾಕ್ ಮಾಡೋಕೆ ಕುಂತ್ಕೊಂಡು ಅದಾದಮೇಲೆ ಗಾಡಿಗಳಿಗೆ ರೆಡಿ ಮಾಡೋಕ್ಕೆ ಹೋದೋ. ಸೊ ನಾನು, ನಮ್ಮಮ್ಮ, ನಮ್ಮಣ್ಣ ಮೂರು ಜನನೂ ಸೇರಿಕೊಂಡು ಸ್ವೀಟ್ ಬಾಕ್ಸು ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ. ಸೊ ಎರಡು ಬಾಕ್ಸ್ ಏನೋ ತಂದಿದ್ದ, ಪ್ಯಾಕ್ ಮುಗಿಸಿ ಒಂದು ಸತಿ ಒಂಥರ ಕ್ರೇಜಿಯಾಗಿ ಮಾಡ್ದೆ ನಮ್ಮಣ್ಣ, ಏನೋ ಗೊತ್ತಿಲ್ಲ. ಬಟ್ ಎಲ್ಲ ನಾವು ಈ ವರ್ಷ ವರ್ಷವೂ ಅಂಗಡಿ ಪೂಜೆ ಮಾತ್ರ ನಮ್ಮ ಮನೇಲಿ ಏನೇ ಇರುತ್ತೋ ಬಿಡ್ತೋ ಗೊತ್ತಿಲ್ಲ, ಅಂಗಡಿ ಪೂಜೆ ಮಾತ್ರ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಹಂಗೆ ಗಾಡಿ ಪೂಜೆನೂ ಮಾಡ್ತಾರೆ. ಮನೆ ಹತ್ರ ಒಂದು ಸತಿ ಮಾಡ್ತಾರೆ, ನಮ್ಮ ಅಂಗಡಿ ಮುಂದೆ ನಿಲ್ಲಿಸಿ ಅಲ್ಲೂ ಒಂದು ಸತಿ ಮಾಡ್ತಾರೆ. ಸೊ ಎಲ್ಲ ಪ್ಯಾಕ್ ಮಾಡಿ ನೆಕ್ಸ್ಟು ಗಾಡಿಗೆ ರೆಡಿ ಮಾಡೋಕೆ ಹೋಗ್ತೀವಿ. ನಮ್ಮಣ್ಣ ಮಂಗಳೂರು ಭಾಷೆ ಮಾತಾಡ್ತಾನೆ, ಸಖತ್ತಾಗಿ ಮಾತಾಡ್ತಾನೆ.
ನಾನು ನಿನ್ನ ತಿನ್ನ ಸುದ್ದು ನೋಡಿ, ಇವತ್ತು ದೀಪಾವಳಿ. ಇನ್ನು ನಮ್ಮ ಅನ್ನೋದ್ರೆಲ್ಲ ನಮ್ಮ ಹೊಲ ಸೇರಿ ಒಂದು 10 ಗಾಡಿ ಇದ್ದು, 2 ಗಾಡಿ ಬರಲಿಲ್ಲ ಇವತ್ತು.
ದೀಪಾವಳಿ ನಾಳೆ ಇನ್ನೊಮ್ಮೆ.
2 ಗಾಡಿ ಅದು ಮನೆ ಹತ್ರ ಸರ್ವಿಸ್ಗೆ ಹೋಗಿತ್ತು.
ನಿಮ್ಮ ಅಣ್ಣಂದು ಇಡಿ ಹೆಂಗೆ ಹೇಳ್ತಾವನಲ್ಲ.
2 ಗಾಡಿ ಸರ್ವಿಸ್ ಇತ್ತು, ಅದು ಸರ್ವಿಸ್ ಮೆಕ್ಯಾನಿಕ್ ಸರ್ವಿಸ್ಗೆ ಹೋಯ್ತು.
ಅಣ್ಣ, ನಿಂದ ಎಲ್ಲೆಲ್ಲಿ ಇಕ್ಬೇಕಣ್ಣ?
ಆ ಗಾಡಿ ಎಷ್ಟು ಇವತ್ತು ಬರಲಿಲ್ಲ, ನಾಳೆ ಕೊಡ್ತೀನಿ ಅಂದ್ರೆ ಅದಕ್ಕೆ ಹೋಗಿ 8 ಗಾಡಿ ಮಾತ್ರ ಪೂಜೆ ಮಾಡಿದ್ದೀನಿ.
ಮಾಡಿದೀವಿ. ಯಾಕೆ ಕೃಷ್ಣಂದ?
ಹ್ಞೂ, 3 4 5 6 7 ಗಾಡಿ, ಹಾಂ 10 ಗಾಡಿ, 9 ಗಾಡೀಲಿ 2 ಗಾಡಿ ಬರಲಿಲ್ಲ. 7 ಗಾಡಿ ಮಾತ್ರ, 6 ಗಾಡಿ ಮಾತ್ರ ಪೂಜೆ ಮಾಡಿದ್ದೀವಿ. ಅದು 7 ಗಾಡಿ ಹಿಂಗೆ ಹಿಂಗೆ ಹೆಂಗಿತ್ತು ಗೊತ್ತಾ ಪೂಜೆ?
ಚೆನ್ನಾಗಿತ್ತು.
ಬೂದ್ಗುಂಬಳಕಾಯಿ ಅಂತಾರೆ. ಬೂದ್ಗುಂಬಳಕಾಯಿ ನಾವೆಲ್ಲ ಅಂಗಡಿ ಮಾರೋದು.
ಅಲ್ಲೊಂದಷ್ಟು ಕ್ಲಿಪ್ಪಿಂಗ್ ಮಜಾ ಅಂತಾನೆ.
ಮಂಜ ಅಂಗಡಿ ಎಲ್ಲ ಪೂಜೆ ಮಾಡಿದ್ದಾರೆ ತಗೊಳ.
ಕ್ಲಿಪ್ಪಿಂಗ್ ತಗೋಣ. ಓ, ಆಗ್ಲೇ ಲಾಗರ್ ಅಲ್ಲೋಡಲ್ಲಿ, ಲಾಗರ್ ನೋಡು ಹಿಂದೆ ಕಡೆ.
3 ಕಿಲೋಮೀಟರ್ ಅದು.
ಇದಕ್ಕೂ ಇವಾಗ ಕೈ ಕೊಟ್ಟಿದ್ದು ಒಂಚೂರು ಕೊಡಿ.
ಅವನೇ ಒಂದು ಓಯ್ ಇನ್ನೊಂದು ಇಕ್ಬೇಕು ಕಣೆ, ಇಕ್ಬೇಕು.
ಎಲ್ಲಿ?
ಹಾಂ,
ಹಣೆ ಮೇಲೆ.
ಮನೆ ಮೇಲೆ ಇಲ್ಲಿ. ಏ ಇಲ್ಲಿ ಕೇಸಿಲ್ಲ ಯಾಕೆ?
ಇವಾಗ ಇಲ್ಲಿ ಇವಾಗ ಕೈ ಕೊಟ್ಟಿದ್ದು ರೆಡಿ ಮಾಡ್ಸ್ಕೊಂಡ್ ಬಂದಿದ್ದೀನಿ.
ಹ್ಞೂ, ಇದು ಏನು?
ಅದೇ ಸ್ವಿಚ್ ಹೋಗ್ಬಿಟ್ಟಿತ್ತು.
ಹ್ಞೂ, ನಿಮ್ಮ ಮನೆ ಬರ ಇದಕ್ಕೆ ಹಂಗೆ ಬರ ಇಲ್ಲಿಗೆ.
ಅಲ್ಲೂ ಇಕ್ಬೇಕಾ? ಯಾವ ಗಾಡಿಗೆ ಇಕ್ಕಿಲ್ಲ?
ಹ್ಞೂ, ಏ ನೋಡಿ ಹಿಂಗೆ ನಮ್ಮ ಗಾಡಿಗಳು, ನಮ್ಮ ಗಾಡಿ ಇರೋದು ಹಿಂಗೆ.
ಇಕ್ಕೋ.
ಅದರಿಂದಲೇ ನಾವು ದುಡಿಮೆ ಮಾಡ್ತಿರೋದು.
ಸ್ಟಾಪ್ ಮಾಡು ಒಂದ್ ಸ್ವಲ್ಪ ಹೊತ್ತು.
ನಮ್ಮಮ್ಮ ಇದ್ದಾರೆ.
ಈ ಗಾಡಿ ಸ್ಟಾಪ್ ಮಾಡು, ಅದು ಬಂದ್ಮೇಲೆ ಇಳಿ.
ನಮ್ಮಮ್ಮಂಗೆ ಇವತ್ತು ಸ್ವಲ್ಪ ಮಂಜ ಬಿಸಿ ಆಗ್ಬಿಟ್ಟಿದೆ.
ಸೈಡಲ್ಲಿ ಸ್ಟಾಪ್ ಮಾಡೋ ಮನಸ್ಸು ಸಾಕು.
ಅಚ್ಚೆ ಗೊತ್ತಾ, ಇವತ್ತು ಬಂದು ಪೂಜೆ ಮಾಡು. ನಮ್ಮಮ್ಮ ಇಷ್ಟೊತ್ತಿಗೆ ಚೆನ್ನಾಗಿರೋದು, ಈಗ ಮಂಜ ಬಿಸಿ ಆಗ್ಬಿಟ್ಟಿದ್ದಾರೆ.
ಈಗ ಎಲ್ಲಾರ್ಗು ಬೈಗ್ಲಾ?
ಎಂತ ಬೈಲ
ಯಪ್ಪ, ಮಾತಾಡಲ್ಲ ಏನೋ.
ಬೈಲ.
ಮತ್ತೆ ವೆಯ್ಟ್ ಹಾಕಿ
ಹ್ಞೂ, ವೈಟ್ ಹಾಕು, ಎರಡು ಹಾಕು. ಆ ಕಡೆ ಬಂದು ಹ್ಞೂ, ಅಲ್ಲಿಗೆ ಹಾಕು, ಅಲ್ಲಿ ಇಲ್ಲಿ.
ಹಾಕು. ನಿನ್ನಪ್ಪ ನಾವು ತಲೆ ಇಟ್ಕೊಂಬ ಇಲ್ಲ ಎಂತ ಮರೆಯ ನೀನು?
ಹಾಯ್ ಫ್ರೆಂಡ್ಸ್.
ಈ ಥರ ಎಲ್ಲ ಮಾಡಬಾರ್ದು.
ರೆಡ್ ಹಾಕ್ಬಿಡೋಣ.
ಯಾಕೆ ಬಾಟಮ್ ತೆಗಿತೀರಿ?
ಏನೋ
ಲೇ ಹೋಯ್ತಾ ಮರಲೇ ಹತ್ತಾಯ್ತು ಮಿರರ್ಗೆ ನೀವು ಅದೊಂದು ಕಲರ್ ಇದೊಂದು ಕಲರ್ ಹಾಕ್ತೀನಿ ನೀನು.
ವೈಟಾ? ಎರಡು ವೈಟ್ ಹಾಕೋಣ.
ಹ್ಞೂ, ಹಾಕಿ
ರೆಡ್ ಬೇರೆ.
ಗಾಡಿ ಸ್ಟಾಪ್ ಮಾಡೋ.
ಈ ಪುಣ್ಯಕಯ್ಯ.
ಸೈಡಲ್ಲಿ ಕ್ಲಿಕ್ ಮಾಡು, ಸೈಡಲ್ಲಿ ಕ್ಲಿಕ್ ಮಾಡಿ.
ಏ ಪೂಜೆ ಮಾತ್ರ ಮಾಡಿದ್ರೆ ಸಖತ್ ತೆಗಿಬೇಕು ಮಾರ ನೀವು. ಏನ್ ತೆಗಿಲಿ ನೀನು? ಆ ಪೂಜೆಗೆ ಜನಗಳು ದುಡ್ಡು
ಇಲ್ಲ.
ಈ ಥರ ಮಾಡೋದು.
ಬಕೆಟ್ ಕೊಡ್ತೀನಿ, ಬಕೆಟ್ ಇಟ್ಕೊ.